ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ರೇಣುಕಾಸ್ವಾಮಿ ಕೊಲೆ ಆರೋಪದ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ ಸಿಗುತ್ತಿರುವ ಫೋಟೋ ವೈರಲ್ ಆದ ತಕ್ಷಣ ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ ಕ್ಯಾಶಿಯರ್ ಮ್ಯಾನೇಜರ್ ಆಗಿದ್ದ ಪ್ರದೋಷ್ನನ್ನು ಇಂದು ಬೆಳಗಾವಿಗೆ ಹಿಂಡಲಗಾ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ನ್ಯಾಯಾಲಯದ ಆದೇಶದ ಮೇರೆಗೆ ನಟ ದರ್ಶನ್ ಮತ್ತು ಅವನ ಜೊತೆಗಿದ್ದ ಎಲ್ಲ ಆರೋಪಿಗಳನ್ನು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಕೂಲಿಂಗ್ ಗ್ಲಾಸ್ ಹಾಕಿಕೊಂಡೇ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟರೆ, ದರ್ಶನ್ ಕ್ಯಾಶಿಯರ್ ಪ್ರದೋಷ್ ಬೆಳಗಾವಿ ಹಿಂಡಲಗಾ ಜೈಲಿಗೆ ಎಂಟ್ರಿಯಾಗಿದ್ದಾನೆ. ಅವನ ಎರಡೂ ಬ್ಯಾಗ್ಗಳನ್ನು ಹಿಂಡಲಗಾ ಜೈಲಿಗೆ ಬಂದಿದ್ದ ಪ್ರದೋಷನನ್ನು ಹಿಂಡಲಗಾ ಸಿಬ್ಬಂದಿ ತಪಾಸಣೆ ಮಾಡಿದರು. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
Tight ಮಾಡಿದ್ದೀವಿ. ಮತ್ತು ನಾವು ಊಟ ಕೂಡ ಬಂದ್ ಮಾಡಿದ್ದೀವಿ. ಮತ್ತು ಬೀಡಿ, ಸಿಗರೇಟ್ ಅವೆಲ್ಲನೂ ಕೂಡ ಮೊದಲೇ ಬಂದ್ ಮಾಡಿದ್ದೀವಿ. ಸೊ ನಾವು ಹೊರಗಡೆ ಹೋಗುವ ಎಲ್ಲ ಸಾರ್ವಜನಿಕರು, ಕೋರ್ಟ್ಗೆ ಹೋಗುವ ಕೋರ್ಟ್ಗೆ ಹೋಗಿ ಬರುವಂಥ ಎಲ್ಲ ಆ, ಬಂದಿಗಳು, ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಕೂಡ ಕೆ ಎಸ್ ಎಸ್ ಎಫ್ನಿಂದ ಫ್ರಿಸ್ಕಿಂಗ್ ತಪಾಸಣೆಗೆ ಒಳಪಟ್ಟು, ನಂತರ ನಮ್ಮಲ್ಲಿ ಇನ್ನೊಂದು ಬಿ ಬಿ ಗೇಟಲ್ಲಿ ನಮ್ಮ ಸಿಬ್ಬಂದಿಗಳು ಕೂಡ ತಪಾಸಣೆಗಳನ್ನು ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಕೆ ಎಸ್ ಎಸ್ ಎಫ್ ಸಿಬ್ಬಂದಿಗಳನ್ನ ಕಾರಾಗೃಹದ ಮುಖ್ಯ ಕಾಂಪೌಂಡ್ ಗೋಡೆಯ ಸುತ್ತಲೂ ನಾವು ಭದ್ರತೆಗೆ ನೇ- ನೇಮಕ ಮಾಡಿದ್ದೀವಿ.